ಯಾಕಂದರೆ ಸಿದ್ದರಾಮಯ್ಯ ಅವರು ಪ್ರೆಸ್ ಮೀಟಲ್ಲಿ ಹೇಳ್ಬೇಕಾದ್ರೆ ಸದ್ಯದ ಮಟ್ಟಿಗೆ ನಾವು ಎಸ್ ಐ ಟಿಗೆ ಪರ್ಮಿಷನ್ ಕೊಡಲ್ಲ, ಪೊಲೀಸ್ ಅವ್ರು ಮಾಡಲಿ, ಅಂಥದ್ದೇನಾದರೂ ದೊಡ್ಡದಿದ್ರೆ ನಾವು ಕೊಡ್ತೀವಿ ಅಂತೇಳಿ.
ಇಲ್ಲ ಅಂತ
ಅಂದರೆ ಎಸ್ ಐ ಟಿ ಅವರು ಯಾವುದೇ ಒಂದು ಇದು ಕೊಡ್ತಿಲ್ಲ, ಅಂದರೆ ಸಿಕ್ಕಿತೆ ಇವತ್ತು ಸಿಗ್ಲಿಲ್ವ ಅಂತ ಹೇಳಿ ಯಾವುದೇ ಸ್ಟೇಟ್ಮೆಂಟ್ ಕೊಡ್ತಿಲ್ಲ, ಗೌಪ್ಯವಾಗಿ ಇಟ್ಕೊಂಡಿದ್ದಾರೆ.
ಮಾಹಿತಿಗಳೆಲ್ಲವೂ ಗೌಪ್ಯವಾಗಿ ಇಡ್ತಾ ಇದ್ದಾರೆ.
ಮತ್ತು ಸೈಟ್ ನಂಬರ್ ಸಿಕ್ಸಲ್ಲಿ ಹೇಗೆ ಖಂಡಿತವಾಗಿ ಸಿಕ್ಕಿದಂತ ಆಗಿದೆ ಅಂತ ಹೇಳಿದ್ರೆ ಅದು ಕಾಡು ಒಳಗಿರಲಿಲ್ಲ, ಅದು ನದಿಯ ತೀರದಲ್ಲಿತ್ತು, ಕ್ಯಾಮ್ರಾ ಆ್ಯಂಗಲ್ ಎಲ್ಲ ಫೋಕಸ್ ಆಗಿತ್ತು.
ಹ್ಞೂ ನದಿ ದಡದಲ್ಲಿತ್ತು, ಫೋಕಸ್ ಆಗ್ತದೆ.
ಸೊ ಅವರು ತೆಗೆಯೋದು, ಅಗಿಯೋದು, ಬಾಕ್ಸ್ ಒಳಗೆ ಹಾಕೋದು ಎಲ್ಲ ರೆಕಾರ್ಡ್ ಆಗಿದೆ. ಅವತ್ತೊಂದು ಒಳ್ಳೆ ಸ್ಫೋಟಕ ನ್ಯೂಸ್ ಆಗಿದೆ.
ಹೌದು, ಎಸ್ ಎಸ್
ಬೆಳಿಗ್ಗೆ ಕಾರಿಂದ ಇಳಿಬೇಕಾದ್ರೂ ಕಾಡೊಳಗೆ ಹೋಗೋದು, ಕಾಡಿಂದ ಹೊರಗೆ ಬರಬೇಕಾದ್ರೂ ಮಂಜುನಾಥ್ ಗೌಡನೇ ಕರ್ಕೊಂಡು ಬರೋದು, ಮತ್ತು ಫ ಅಲ್ಲಿ ಸೈಟಲ್ಲೆಲ್ಲ ಫೋನಲ್ಲಿ ಮಾತಾಡೋದು.
ಹೌದು ಹೌದು,
ಅಂದರೆ ಫೋನು ಅಲೌಡ್ ಇಲ್ಲ ಅಂತೇಳಿ ಅವ್ರು ಮೆನ್ಷನ್ ಮಾಡಿದ್ದಾರೆ.
ಅಲೌಡ್ ಇಲ್ಲ.
ಆದರೆ ಮಂಜುನಾಥ್ ಗೌಡರು ಎರಡೆರಡು ಫೋನು, ಒಂದು ಹಿಂಗೆ ಇಟ್ಕೊಳ್ಳೋದು, ಒಂದು ಇದು ಎಲ್ಲ ರೆಕಾರ್ಡ್ ಆಗಿದೆ.
ಎಸ್
ಒಂದು ವಿಟ್ನೆಸ್ಸನ್ನೇ ಹೆದರಿಸೋದು ಬದರಿಸೋದು ಅಂತ ಹೇಳಿದರೆ ಖಂಡಿತವಾಗಿ ನಮಗೆ ಡೌಟ್ ಇದೆ, ಇನ್ವೆಸ್ಟಿಗೇಷನಲ್ಲಿ ಏನೋ ಲೂಪ್ಸ್ ಆಗಿದೆ.
ಎಸ್
ಸೊ ಇದಕ್ಕೋಸ್ಕರ ಮೋಹನ್ ಟಿ ಅವರೊಂದು ಸ್ಟ್ರಿಕ್ಟ್ ಆ್ಯಕ್ಷನ್ ತಗೊಂಡು ಆ ಇನ್ ಕೇಸ್ ವೀಡಿಯೋ ಮಾಡಿದ್ದಾರೆ, ಇನ್ ಕೇಸ್ ಭೀಮನನ್ನು ಹೆದರಿಸಿದ್ದಾರೆ ಅಂತ ಹೇಳಿದ್ರೆ ಅವರಿಗೆ ಎಸ್ ಐ ಟಿ ಟೀಮಿಂದ ಅಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟಿಂದನೇ ಹೊರಗಾಗಬೇಕು.
ಹ್ಞೂ
ಯಾಕಂದ್ರೆ ಹೇಳಿದ್ರೆ ಅಷ್ಟು ದೊಡ್ಡ I P S officers ಅವರ ಅಂಡರಲ್ಲಿ ಇಂಥದ್ದೆಲ್ಲ ನಡೀತಿದ್ದಾರೆ ಅಂತ ಹೇಳಿದ್ರೆ ಇದು ಡಿಪಾರ್ಟ್ಮೆಂಟ್ಗೆ ನಾಚಿಕೆ ಆಗಬೇಕು. ನಮ್ಮ ಯೂಟ್ಯೂಬ್ ಚಾನಲ್ಸ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸಲ್ಲಿ ಎಲ್ಲ ಸ್ಪ್ರೆಡ್ ಮಾಡಿದೆ ಹೀಗೀಗೆ ಆಗ್ತಿದೆ ಅಂತೇಳಿ. ಆ ದಿನ ಮಂಜುನಾಥ್ ಗೌಡವನ್ನು ಸೈಟಿಗೆ ಬಿಟ್ಟಿಲ್ಲ. ಸೊ ಇದನ್ನು ನೋಡ್ಬೇಕಾದ್ರೆ ಖಂಡಿತವಾಗಿ ಎಸ್ ಐ ಟಿ ಅವ್ರಿಗೂ ಗೊತ್ತಾಗಿದೆ ಮಂಜುನಾಥ್ ಗೌಡ ಅವ್ರು ಏನೋ ಮಾಡಿ. ಇವಾಗ ಪರಮೇಶ್ವರ್ ಅವರು ಹೇಳ್ತಾರೆ ಮಾಸ್ ಬರಿಯಲ್ ಕೇಸ್ ಬಗ್ಗೆ ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡಬಾರ್ದು.
ಓಕೆ,
ಧರ್ಮಸ್ಥಳದ ದೊಡ್ಡ ದೇವಮಾನವರೆಲ್ಲ ಒಂದು ಮುನ್ನೂರ ಮೂವತ್ತೆಂಟು ಜನರು ಮೀಡಿಯಾ ಆರ್ಟಿಕಲ್ಸ್ ಮೇಲೆಲ್ಲ ಸ್ಟೇ ಹಾಕಿ ಮಾತಾಡಬಾರ್ದು ಅಂತ ಹೇಳ್ತಾರೆ.
ಹೌದು.
ನಾವು ಮಾತಾಡೋದಿದ್ರೆ ಇನ್ ಕೇಸ್ ಇವಾಗ ಮಂಜುನಾಥ ಗೌಡ ಇಂಥದ್ದಾಗಿತ್ತು ನಾವು ಮಾತಾಡದಿದ್ರೆ ಮಂಜುನಾಥ್ ಗೌಡ ಇವತ್ತು ಸೈಟಲ್ಲಿ ಇರ್ತಿದ್ರು,
ಈ ಒಂದು ಮಂಜುನಾಥ ಗೌಡರನ್ನ ಮತ್ತೆ ಅದೇ ಒಂದು ತನಿಖಾ ತಂಡದಲ್ಲಿ ನೋಡಿದರೆ ತಮ್ಮ ಪ್ರತಿಕ್ರಿಯೆ ಅಥವಾ ಈ ಒಂದು ಹೋರಾಟಗಾರರ ಪ್ರತಿಕ್ರಿಯೆ?
ಖಂಡಿತವಾಗಿಯೂ ಬಿಡಲ್ಲ ಅವರನ್ನು.
ಬಿಡಲ್ಲ.
ಇನ್ ಕೇಸ್ ಇನ್ನೊಮ್ಮೆ ನಾವು ಸೈಟಲ್ಲಿ ನೋಡಿದ್ ನಾವು ಖಂಡಿತವಾಗಿ ಇದನ್ನು ನಾವು ಖಂಡಿಸಬೇಕಾಗ್ತದೆ.
ವೀಕ್ಷಕರೇ ಎಲ್ರಿಗೂ ನಮಸ್ಕಾರ, welcome to Janatha agent. ನಾವಿವತ್ತು ಧರ್ಮಸ್ಥಳದಿದ್ದೇವೆ. ಧರ್ಮಸ್ಥಳದ ಗ್ರೌಂಡ್ ರಿಪೋರ್ಟನ್ನು ತಗೊಳ್ಳೋಕೆ ಅಂತ ನಾವು ಇವತ್ತು ಧರ್ಮಸ್ಥಳದ ಆ ಒಂದು ಪ್ರದೇಶಕ್ಕೆ ಬಂದಿದ್ದೇವೆ. ಇವತ್ತು ನಾವು ಸೌಜನ್ಯ ಹೋರಾಟಗಾರರಾದಂತಹ Thanush ಶೆಟ್ಟಿ ಅವರನ್ನು ಭೇಟಿ ಆಗ್ತಾ ಇದ್ದೇವೆ. ಹಲವಾರು ವರ್ಷಗಳಿಂದ ನಾವು ಇವರನ್ನು ಚಿರಪರಿಚಿತರು. ಸೌಜನ್ಯ ಹೋರಾಟದಲ್ಲಿರ್ಬೋದು, ಸಾಮಾಜಿಕ ರಂಗದಲ್ಲಿರ್ಬೋದು, ಸ್ವತಃ ಇವರು ಕಾನೂನು ವಿದ್ಯಾರ್ಥಿ ಕೂಡ ಹೌದು. ಸೊ ಕಾನೂನಿನ ಎಲ್ಲ ಜ್ಞಾನದೊಂದಿಗೆ ಮಾತಾಡುವಂತಹ ವ್ಯಕ್ತಿ. ಈ ಒಂದು ತನಿಖೆಯಲ್ಲಿ ಅಂದರೆ ಎಸ್ ಐ ಟಿ ತನಿಖೆ ಇವತ್ತು ಆರನೇ ದಿವಸ ಕಳೀತಾ ಇದೆ ಅಲ್ವಾ?
ಹೌದು.
ಆರನೇ ದಿವಸ ಕಳೀತಾ ಇದೆ. ಏನು ಸ್ಪಾಟ್ ನಂಬರ್ ಸಿಕ್ಸಲ್ಲಿ ಅಸ್ಥಿಪಂಜರಗಳು ಸಿಕ್ಕಿದೆ ಎನ್ನುವಂತಹ ವಿಜುವಲ್ಸ್ ಸಾಮಾಜಿಕ ಜಾಲತಾಣದಲ್ಲಿ ಮಾಧ್ಯಮಗಳ ಮುಖಾಂತರ ಎಲ್ಲ ಕಡೆ ಬಹಿರಂಗ ಆಗಿದೆ. ಅದಕ್ಕಿಂತ ಮೊದಲಿನ ವಿಚಾರಗಳು ಗೊತ್ತಿರಲಿಲ್ಲ, ನಂತರದ ವಿಚಾರಗಳು ಗೊತ್ತಿರಲಿಲ್ಲ. ಮಾಧ್ಯಮದ ಮುಖಾಂತರ ನಾವು ಏನು ನೋಡ್ತಾ ಇದ್ದೇವೆ ಅಂದರೆ ಅಲ್ಲಿ ಏನೂ ಇಲ್ಲ ಎನ್ನುವಂತಹ ವಿಚಾರಗಳ ಬಗ್ಗೆ ಮಾಧ್ಯಮಗಳು ಚರ್ಚೆ ಮಾಡ್ತಾ ಇದೆ. ಸೊ ಈ ಒಂದು ಗ್ರಾಮಸ್ಥರಾಗಿ ಈ ಒಂದು ತನಿಖೆಯ ಆ ಒಂದು ಏನು ಸ್ಪಷ್ಟನೆ ಕೊಡುವುದಾದರೆ ಆ ಒಂದು ತನಿಖೆಯ ಬಗ್ಗೆ ಪ್ರತಿಕ್ರಿಯೆ ನೀವು ಕೊಡ್ತೀರಾ ಅಂದರೆ ಯಾವ ರೀತಿಯಲ್ಲಿ ಕೊಡ್ತಾ ಕೊಡ್ತೀರಾ ಅಂತ?
ಮೊದಲನೇದಾಗಿ ಇವರು ಲಾಯರ್ ತಂಡದವರೆಲ್ಲ ಫಸ್ಟ್ ಎಸ್ ಪಿ ಅವರನ್ನು ಭೇಟಿ ನೀಡಿ ಎಸ್ ಪಿಯಿಂದ ಒಂದು ಒಳ್ಳೆಯ ತಂಡವನ್ನು ರಚಿಸುವ ಒಂದು ಪ್ಲ್ಯಾನ್ ಇತ್ತು.
ಹೌದು,
ಸೊ ಹೋಗ್ತಾ ಹೋಗ್ತಾ ಹಾಗೆ ಅವ್ರು ತುಂಬ ಡಿಲೇ ಮಾಡ್ತಿದ್ರು. ಮಾಜರ್ ಮಾಡ್ಬೇಕಾದ್ರೆ ಮಾಜರಿಗೆ ಬರಲ್ಲ, ಮತ್ತು ಕಮ್ಯುನಿಕೇಷನು ತುಂಬ ಆಚೆ ಈಚೆ ಆಯಿತು.
ಎಸ್
ಸೊ ಅದರಿಂದ ಏನು ಮಾಡಿದ್ರು ಅಂತ ಹೇಳಿ ವಕೀಲರ ತಂಡವರು ಒಂದು ಎಸ್ ಐ ಟಿ ರಚನೆ ಮಾಡಬೇಕಂತೇಳಿ ಲೆಟರ್ ಬರೀತಾರೆ. ಸೊ ಅದ್ರ ಪ್ರಕಾರ ಮೋಹಂಟಿಯನ್ನೇ ನೇಮಕ ಮಾಡಬೇಕಂತೇಳಿ ತುಂಬಾ ಕೇಳ್ಕೊಳ್ಳಿ ಕೇಳ್ಕೊಂಡಿರ್ತಾರೆ.
ಓಕೆ.
ಸೊ ಅದರ ಪ್ರಕಾರನೇ ಕರ್ನಾಟಕ ಸರ್ಕಾರ ಒಂದು ಎಸ್ ಐ ಟಿ ಟೀಮ್ ರಚನೆ ಮಾಡ್ತಾರೆ. ಆ ಎಸ್ ಐ ಟಿ ಟೀಮಲ್ಲಿ ಪ್ರಣಬ್ ಮೋಹಂತಿ ಅನ್ನೋರು ಚೇರ್ಮನ್ ಮಾಡ್ತಾರೆ.
ಆದರೆ ಈ ಒಂದು ರಿಕ್ವೆಸ್ಟಿಗೆ ಅನುಗುಣವಾಗಿಯೇ ಸರ್ಕಾರ ನಿಯಮಿಸಿದಲ್ವಾ?
ಖಂಡಿತ ಖಂಡಿತ ಅದು ಇವರದೇ ವಕೀಲರವರ ಒಂದು ಇದರಿಂದ ಆಗಿರೋದು.
ಹೌದು. ಓಕೆ. ಆ ಒಂದು ನಿರ್ದೇಶನದಲ್ಲಿ. ಓಕೆ.
ಸೊ ಅದಾದ ನಂತರ ನಮಗೆ ತುಂಬಾ ನಂಬಿಕೆ ಬಂತು. ಯಾಕಂದರೆ ಒಂದು ಗೌರ್ಮೆಂಟ್ ಅವರು ಒಂದು ಹೇಳಿದ ತಕ್ಷಣ ಎಸ್ ಐ ಟಿ ಮಾಡ್ತೀನಿ ಅಂತೇಳಿ. ಯಾಕಂದರೆ ಸಿದ್ದರಾಮಯ್ಯ ಅವರು ಪ್ರೆಸ್ ಮೀಟಲ್ಲಿ ಹೇಳ್ಬೇಕಾದ್ರೆ ಸದ್ಯದ ಮಟ್ಟಿಗೆ ನಾವು ಎಸ್ ಐ ಟಿಗೆ ಪರ್ಮಿಷನ್ ಕೊಡಲ್ಲ, ಪೊಲೀಸ್ ಅವ್ರು ಮಾಡಲಿ, ಅಂಥದ್ದೇನಾದರೂ ದೊಡ್ಡದಿದ್ದರೆ ನಾವು ಕೊಡ್ತೀವಿ ಅಂತೇಳಿ.
ಇಲ್ಲ ಅಂತ. ಹ್ಞೂ. ಓಕೆ. ಎಸ್.
ಸೊ ಅದು ಕೊಟ್ಟ ಸ್ಟೇಟ್ಮೆಂಟಿನ ಮನು ಮರುದಿನನೇ ಒಂದು ಎಸ್ ಐ ಟಿ ರಚನೆಗೆ ಒಂದು ಆರ್ಡರ್ ಕೊಡ್ತಾರೆ.
ಮರುದಿನ ಆದೇಶ ಬರುತ್ತೆ. ಎಸ್.
ಆರ್ಡರ್ ಕೊಟ್ಟು ಪ್ರಣಬ್ ಮೋಹಂತಿ ಅವ್ರು ಬರ್ತಾರೆ. ಸೊ ನಮಗೆಲ್ಲ ಆವಾಗ ತುಂಬ ನಂಬಿಕೆ ಬಂತು, ಈ ಟೈಮ್ ಏನಾದರೂ ಮಾಡ್ತಾರೆ, ಎಲ್ಲ ಏನೆಲ್ಲ ಈ ಊತಾಕಿದಾನಂತೇಳಿ ಭೀಮ ಹೇಳಿದಾನೆ, ಅವ ಅವನ್ದೆಲ್ಲ ಹೇಳಿರುವ ಅಕ್ಯೂಸೇಷನ್ಸ್ ಏನಿದೆ ಅದನ್ನು ಹೊರಗೆ ತರ್ತಾರಂತೇಳಿ.
ಓಕೆ ಓಕೆ ಓಕೆ.
ಸೊ ಅದಾದ ನಂತರ ಎಲ್ಲ ಸ್ಪೀಡಲ್ಲಿ ಆಯಿತು. ಒಂದಿನ ಅವನನ್ನು ಒನ್ ಸಿಕ್ಸ್ಟಿ ಒನ್ನಿಗೆ ಕರೀತಾರೆ. ಒನ್ ಸಿಕ್ಸ್ಟಿ ಒನ್ ಆದಮೇಲೆ ಅವನನ್ನು ಸೈಟಿಗೆ ಕರ್ಕೊಂಡೋಗಿ ಗುರುತು ಮಾಡಂತ ಹೇಳ್ತಾರೆ.
ಹಾಂ ಹೌದು.
ಒಂದಿನದಲ್ಲಿ ಸಾಧಾರಣ ಹದಿನಾಲ್ಕು ಸೈಟ್ಸನ್ನು ಗುರುತು ಮಾಡಿರ್ತಾನೆ.
ಭಾಳಷ್ಟು ಬೆಳವಣಿಗೆ ಆಯಿತು ಸ್ಪೀಡಾಗಿ.
ಹೌದೌದೌದು. ಹದಿನಾಲ್ಕು ದಿನ ಆಗಿ ನಾವು ನೆಕ್ಸ್ಟ್ ಯೋಚಿಸಿದ್ವಿ ಏನು ಮಾಡ್ಬೋದು, ಇನ್ನೊಂದು ವಾರ ತಗೊಳ್ತಾರೆ ಏನಂತೇಳಿ. ಆದರೆ ನೆಕ್ಸ್ಟ್ ಡೇ ನೋಡ್ಬೇಕಾದ್ರೆ ಹಾರೆ ಪಿಕ್ಕಾಸಿ ಇಟ್ಕೊಂಡೆಲ್ಲ ಜನ ಬಂದಾಯಿತು, ಎಲ್ಲ ಅಗಿಲಿಕ್ಕೆ ಸ್ಟಾರ್ಟ್ ಮಾಡಿದರು.
ಹೌದು ಹೌದು ಹೌದು.
ಸೊ ಇದರಲ್ಲಿ ಒಂದು ವಿಷಯ ಏನಂತ ಹೇಳಿದ್ರೆ, ಎಸ್ ಐ ಟಿ ಅವರು ಯಾವುದೇ ಒಂದು ಇದು ಕೊಡ್ತಿಲ್ಲ, ಅಂದರೆ ಸಿಕ್ಕಿತೆ ಇವತ್ತು ಸಿಗ್ಲಿಲ್ವ ಅಂತ ಹೇಳಿ ಯಾವುದೇ ಸ್ಟೇಟ್ಮೆಂಟ್ ಕೊಡ್ತಿಲ್ಲ, ಗೌಪ್ಯವಾಗಿ ಇಟ್ಕೊಂಡಿದ್ದಾರೆ.
ಮಾಹಿತಿಗಳೆಲ್ಲವೂ ಗೌಪ್ಯವಾಗಿಡ್ತಾ ಇದ್ದಾರೆ.
ಸೊ ಅದರಿಂದ first site, second site, third ಸೈಟಲ್ಲಿ ಎಷ್ಟು ಸಿಕ್ಕಿದೆ ಅಂತೇಳಿ ನಮ್ಗೆ ಹೇಳಿಕ್ಕೆ ಸಿ ಸಿಗದೇ ಇರ್ಬೋದು, ಸಿಕ್ಕಿರ್ಬೋದು.
May be.
ಸಿಕ್ಕಿರ್ಬೋದು ಅಂತೇಳಿ ನಾನು ಹೇಗೆ ಹೇಳ್ತೀನಿ ಅಂತ ಹೇಳಿದ್ರೆ, ಇವಾಗ ಇಪ್ಪತ್ನಾಲ್ಕು ಗಂಟೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದು ಆರು ಗಂಟೆದು ಲೈವ್ ನಡೀತಿದೆ.
Yes yes
so ಆರು ಗಂಟೆ ಲೈವಲ್ಲಿ ಯಾರೆಲ್ಲ ಇದು ಬಾಕ್ಸಸ್ ತಗೊಂಡು ಹೋಗ್ತಾರೆ ಮತ್ತು ಪ್ಲಾಸ್ಟಿಕ್ ಬಕೆಟ್ಸ್ ತಗೊಂಡು ಹೋಗ್ತಾರೆ, ಆ plastic ಬಕೆಟ್ಸ್ಗೆಲ್ಲ white colour cloth ಹಾಕಿ ಕ್ಲೋಸ್ ಮಾಡಿರ್ತಾರೆ.
yes
ಸೊ ಅದರ ಪ್ರಕಾರ ನಾನು ಅನ್ಕೊಂಡಿರ್ತೀನಿ ಬೋನ್ ಸಿಕ್ಕಿದೆ ಅಥವಾ ಯಾವುದಾದ್ರೂ ಒಂದು ಎವಿಡೆನ್ಸಸ್, ಒಂದು ಪರ್ಸ್ ಆಗಿರ್ಬೋದು, ಕಾರ್ಡ್ಸ್ ಆಗಿರ್ಬೋದು, ಅದನ್ನೆಲ್ಲ ಹಾಕಿ ಸೀಲ್ ಮಾಡಿ ಅದನ್ನು ತಗೊಂಡು ಹೋಗ್ತಿದ್ರು.
yes
ಸೊ ಅದರಿಂದ ನಾನು ಅನ್ಕೊಳ್ತೀನಿ ಬರೀ ಸೈಟ್ ನಂಬರ್ ಸಿಕ್ಸ್ ಅಲ್ಲ, ಬೇರೆ ಸೈಟಿಂದನೂ ಸಿಕ್ಕಿರಲಿಕ್ಕೆ ತುಂಬಾ ಚಾನ್ಸಸ್ ಇದೆ.
yes. ಹೌದು.
ಮತ್ತು ಸೈಟ್ ನಂಬರ್ ಸಿಕ್ಸಲ್ಲಿ ಹೇಗೆ ಖಂಡಿತವಾಗಿ ಸಿಕ್ಕಿದಂತ ಆಗಿದೆ ಅಂತ ಹೇಳಿದ್ರೆ, ಅದು ಕಾಡು ಒಳಗಿರಲಿಲ್ಲ, ಅದು ನದಿಯ ತೀರದಲ್ಲಿತ್ತು, ಕ್ಯಾಮ್ರಾ ಆ್ಯಂಗಲ್ ಎಲ್ಲ ಫೋಕಸ್ ಆಗಿತ್ತು.
ಹ್ಞೂ. ನದಿ ದಡದಲ್ಲಿತ್ತು, ಫೋಕಸ್ ಆಗ್ತಾಯಿತ್ತು.
ಸೊ ಅವರು ತೆಗೆಯೋದು, ಅಗಿಯೋದು, ಬಾಕ್ಸ್ ಒಳಗೆ ಹಾಕೋದು ಎಲ್ಲ ರೆಕಾರ್ಡ್ ಆಗಿದೆ. ಅವತ್ತೊಂದು ಒಳ್ಳೆ ಸ್ಫೋಟಕ ನ್ಯೂಸ್ ಆಗಿದೆ.
ಹೌದು. Yes yes
so ಅದರಿಂದ ನಾನು ಅನ್ಕೊಂಡಿರ್ತೀನಿ ಬಾಡಿ ಸಿಗ್ತೇ ಇದೆ. ಎಸ್ ಐ ಟಿ ಅವರು ಯಾವುದೋ ಒಂದು ಕಾರಣಕ್ಕೆ, ಯಾಕಂದರೆ ಇದೇನು ಸಣ್ಣ ಪ್ರಕರಣ ಅಲ್ಲ, ಇದು ಒಂದು ಇಡೀ ವಿಶ್ವ ನೋಡುವಂಥ ಒಂದು ಪ್ರಕರಣ.
yes
ಅದಕ್ಕೋಸ್ಕರ ಏನೊಂದು ಡೀಸೆಂಟ್ ವೇ ಅಲ್ಲಿ ಮಾಡ್ತಿದ್ದಾರೆ. ಇದನ್ನು ಔಟ್ರೇಜ್ ಕೊಟ್ಟು ಜನರು ಸೇರೋದು, ಇನ್ವೆಸ್ಟಿಗೇಷನ್ಗೆ ತೊಂದರೆ ಆಗಬಾರ್ದು ಅಂತೇಳಿ ಅವ್ರದ್ದೊಂದು ಇರ್ಬೋದು ಅಂತೇಳಿ ಅನ್ಕೊಳ್ತೀವಿ.
yes. ಸೊ ಈ ಒಂದು ಹೋರಾಟಗಾರರು ಕೂಡ ಈ ಒಂದು ವಿಚಾರದಲ್ಲಿ ಯಾವುದೇ ಪ್ರತಿಕ್ರಿಯೆ ಮೊನ್ನೆವರೆಗೂ ಕೊಟ್ಟಿರಲಿಲ್ಲ. ನಾವು ನೋಡ್ಬೋದು, ಸೌಜನ್ಯ ಹೋರಾಟಗಾರರಂದರೆ ಕಡಿಮೆ ಸಂಖ್ಯೆಯಲ್ಲ, ಬಹಳಷ್ಟು ಜನ ಸಂಖ್ಯೆಯಲ್ಲಿ ಒಂದು ಸ್ಥಳದಲ್ಲಿದ್ದಾರೆ.
ಕೊಟ್ಟಿರಲಿಲ್ಲ.
ಆದರೂ ಈ ಒಂದು ವಿಚಾರದಲ್ಲಿ ಯಾರೂ ಮಾತು ಧ್ವನಿ ಎತ್ತಿಲ್ಲ ಅಂದರೆ ಇದೊಂದು ಒಳ್ಳೆಯ ರೀತಿಯಲ್ಲಿ ತನಿಖೆ ನಡೀತಾ ಇದೆ ಅನ್ನುವಂತಹ ಒಂದು ಉದ್ದೇಶ ಇತ್ತು, ಒಳ್ಳೆಯ ಒಂದು ರೀತಿಯಲ್ಲಿ. ಆದರೆ ಏನು, ಮೊನ್ನೆ ದಿವಸ ಮಂಜುನಾಥ್ ಗೌಡ ಅನ್ನುವಂತಹ ಪೊಲೀಸ್ ಅಧಿಕಾರಿಯ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಒಂದು ವಿಚಾರ ಬಂತು. ಆ ಒಂದು ಸಾಕ್ಷಿದಾರನನ್ನು ಕನ್ವಿನ್ಸ್ ಮಾಡ್ತಾ ಇದ್ದಾನೆ, ಆ ಒಂದು ವಿಡಿಯೋ ರಹಸ್ಯ ಎಲ್ಲವನ್ನ ಹೊರಗಡೆ ಬಿಟ್ಟಂತಹ ಸಂದರ್ಭದಲ್ಲಿ ಸೌಜನ್ಯ ಹೋರಾಟಗಾರರು ಪ್ರತ್ಯೇಕವಾಗಿ ಈ ಒಂದು ಪ್ರಕರಣ ಈ ಒಂದು ಮುನ್ನೆಲೆ ಬರಲಿಕ್ಕೆ ಕಾರಣನೇ ಸೌಜನ್ಯ ಹೋರಾಟಗಾರರು ಅಂತಲೇ ಹೇಳ್ಬೋದು. ಸೊ ಅಲ್ವಾ?
ನಿಜವಾಗ್ಲೂ.
ಸೊ ಆದ್ದರಿಂದ ಈ ಒಂದು ವಿಚಾರ ಹೊರಗಡೆ ಬಂದಂಥ ಸಂದರ್ಭದಲ್ಲಿ ಸಂಶಯಗಳು ಆರಂಭ ಆಗುತ್ತೆ. ತನಿಖೆ ತಂಡ ದಕ್ಷವಾಗಿದೆ, ಎಲ್ಲವೂ ಗೊತ್ತಿದೆ, ಪ್ರಣಬ್ ಮೊಹಂತಿ ನೇತೃತ್ವದಲ್ಲಿ ನಡೀತಾ ಇದೆ, ಎಲ್ಲವೂ ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ. ಆದರೆ ಈ ಒಂದು ತಂಡದಲ್ಲಿ ಏನು ಇಪ್ಪತ್ತು ಸದಸ್ಯರ ಆ ಒಂದು ಪೊಲೀಸ್ ತಂಡ ಎಕ್ಸ್ಟೆಂಡ್ ಮಾಡಿದ್ದಾರೆ. ಆ ಒಂದು ತಂಡದಲ್ಲಿರುವಂತಹ ಮಂಜುನಾಥ್ ಗೌಡ ಅನ್ನುವಂತಹ ಪೊಲೀಸ್ ಎಸ್ ಐ ಅಲ್ಲ ಅವರು, ಎಸ್ ಐ ಅವರು, ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಅವರು ಈ ಒಂದು ಸಾಕ್ಷಿದಾರನನ್ನು ಬ್ರೈನ್ ವಾಶ್ ಮಾಡಿ ಅಥವಾ ಆತನನ್ನು ಕನ್ವಿನ್ಸ್ ಮಾಡಿ ಆತನಿಗೆ ಆಮಿಷ ಒಡ್ಡಿ ಕೆಲವೊಂದು ವಿಡಿಯೋಗಳನ್ನು ಹಿಡಿದಿದ್ದಾನೆ.
ಹ್ಞೂ ಸರ್ಕಲ್ ಇನ್ಸ್ಪೆಕ್ಟರ್.
ಮಾತ್ರವಲ್ಲ, ಆತನನ್ನು ಹೆದರಿಸ್ತಾನೆ, ಬೆದರಿಸ್ತಾನೆ, ಆತನ ಕೈ ಹಿಡ್ಕೊಂಡೇ ಆ ಒಂದು ತನಿಖಾ ಪ್ರದೇಶದಲ್ಲಿ ಓಡಾಡ್ತಾನೆ. ಇವೆಲ್ಲವನ್ನು ಗಮನಿಸ್ತಾ ಹೋದರೆ ಈ ಒಂದು ತನಿಖೆ ಯಾವ ರೀತಿಗೆ ಸಾಗ್ತಾ ಇದೆ ಅಂತ ನೀವು
ನಾ ನಾನು ನೋಡಿರುವ ಪ್ರಕಾರ ಏನಂತ ಹೇಳಿದ್ರೆ, ಡೇ ಒನ್ನಿಂದ ಈ ಮಂಜುನಾಥ್ ಗೌಡ ಅವರ ಹೆಸರು ಯಾರಿಗೂ ಗೊತ್ತಿರಲಿಲ್ಲ.
ಹೌದು, ಗೊತ್ತಿರಲಿಲ್ಲ.
ಆದರೆ ಬೆಳಿಗ್ಗೆ ಕಾರಿಂದ ಇಳಿಬೇಕಾದ್ರೂ ಕಾಡೊಳಗೆ ಹೋಗೋದು, ಕಾಡಿಂದ ಹೊರಗೆ ಬರಬೇಕಾದ್ರೂ ಮಂಜುನಾಥ್ ಗೌಡನೇ ಕರ್ಕೊಂಡು ಬರೋದು, ಮತ್ತು ಫ ಅಲ್ಲಿ ಸೈಟಲ್ಲೆಲ್ಲ ಫೋನಲ್ಲಿ ಮಾತಾಡೋದು.
ಹೌದು ಹೌದು,
ಅಂದರೆ ಫೋನು ಅಲೌಡ್ ಇಲ್ಲ ಅಂತೇಳಿ ಅವ್ರು ಮೆನ್ಷನ್ ಮಾಡಿದ್ದಾರೆ.
ಅಲೌಡ್ ಇಲ್ಲ.
ಆದರೆ ಮಂಜುನಾಥ್ ಗೌಡರು ಎರಡೆರಡು ಫೋನು, ಒಂದು ಹಿಂಗೆ ಇಟ್ಕೊಳ್ಳೋದು, ಒಂದು ಇದು ಎಲ್ಲ ರೆಕಾರ್ಡ್ ಆಗಿದೆ.
ಎಸ್ ಎಸ್
ಸೊ ಇದನ್ನು ನೋಡ್ಬೇಕಾದ್ರೆ ಅಟ್ಲೀಸ್ಟ್ ನಾವು ಇಲ್ಲ ಏನೋ ಇರ್ಬೋದು ಅಂತ ಅನ್ಕೊಂಡಿದ್ವಿ. ಆದರೆ ನಿನ್ನೆ ನಮಗೆ ವಕೀಲರ ತಂಡದ ಮೇಲೆ ನಂಬಿಕೆ ಇದೆ. ಯಾಕಂತ ಹೇಳಿದ್ರೆ ಅವ್ರು ಅಷ್ಟೊಂದು ಎಲಿ ದೊಡ್ಡ ಎಲಿಗೇಷನ್ಸನ್ನು ತಂದು ಇವಾಗ ಬುರುಡೆ ಸಿಕ್ಕಿದೆ ಸೈಟ್ ನಂಬರ್ ಸಿಕ್ಸಲ್ಲಿ. ಸೊ ಇದೊಂದು ಸತ್ಯ ಅಂತ ಅನ್ಕೊಳ್ತೀವಿ.
ಹೌದು ಹೌದು, ಎಸ್
ಆಗಸ್ಟ್ ಒಂದಿಗೆ ಮಂಜುನಾಥ್ ಗೌಡ ಅವರು ಎಲ್ಲ ಎಕ್ಸುಮೇಷನ್ ಎಲ್ಲ ಮುಗಿಸಿ ಪ ಪೊಲೀಸ್ ಸ್ಟೇಷನ್ಗೆ ಬರಬೇಕಾದ್ರೆ ಭೀಮನನ್ನು ಒಂದು ಪ್ಲೇಸಿಗೆ ಕರ್ಕೊಂಡು ಅದೇ ಸ್ಟೇಷನಲ್ಲಿ ಒಂದೇ ರೂಮಲ್ಲಿ ಒನ್ ಟು ಒನ್ ಕೂತ್ಕೊಂಡು ಅವನಿಗೆ ಬೆದರಿಸಿ, ಅವ್ನು ಇನ್ ಕೇಸ್ ನೀನು ಎಫ್ ಐ ಆರ್ ಹಿಂದೆ ತಗೊಳ್ಳೋದಿದ್ದರೆ ನಿನ್ನನ್ನು ಜೈಲಿಗೆ ಆಗುವ ಸಾಧ್ಯತೆ ಇದೆ, ನಿನಗೆ ಗಲ್ಲು ಶಿಕ್ಷೆನೂ ಕೊಡ್ಬೋದು, ನೀನು ಅದಕ್ಕೆ ಇನ್ನು ತೋರಿಸ್ಲಿಕ್ಕೆ ಹೋಗಬೇಡ ಅಂತೆಲ್ಲ ಹೇಳಿ ಹೆದರಿಸಿದ್ದಾರೆ.
ಹೌದು, ಓಕೆ,
ಸೊ ಇದನ್ನೆಲ್ಲ ನೋಡ್ಬೇಕಾ ನನಗೆ ಆಗ್ತಿದೆ. ಮೊದಲ ದಿನದಿಂದ ಮಂಜುನಾಥ್ ಗೌಡ ಅವ್ರ ಜೊತೆ ಇದ್ದಾರೆ.
ಹ್ಞೂ,
ಇವಾಗ ಇದು ನಮಗೆ ಗೊತ್ತಾಗಿರೋದು ಆಗಸ್ಟ್ ಒಂದಿದ್ದು ಇನ್ಸಿಡೆಂಟ್.
ಎಸ್
ಆ ನಾಲ್ಕೈದು ದಿನ ಆದ ಇನ್ವೆಸ್ಟಿಗೇಷನ್ ಅವತ್ತು ಯಾರಿಗೆ ಗೊತ್ತು ಇವರು ಇಲ್ಲಿ ತೋರಿಸ್ಬೇಡ ಅಲ್ಲಿ ತೋರಿಸ್ ಅಂತ ಹೇಳಿರ್ಬೋದಾ, ಅವ್ನ ಮೈಂಡ್ ಡೈವರ್ಟ್ ಮಾಡಿರ್ಬೋದಾ?
ಎಸ್ ಎಸ್ ಹ್ಞೂ, ಓಕೆ,
ನೋಡಿ, ನಮ್ ನಾವು ನೀವು ಹೇಳಿದಾಗೆ ಸೌಜನ್ಯ ಹೋರಾಟಗಾರರು ಇದರ ಬಗ್ಗೆ ಮಾತಾಡ್ತಿರ್ಲಿಲ್ಲ. ಯಾಕಂತ ಹೇಳಿದ್ರೆ ಕಡಖಂಡಿತವಾಗಿ ನಂಬಿಕೆ ಇತ್ತು.
ನಂಬಿಕೆ ಇತ್ತು.
ಆದರೆ ಇವಾಗ ಈ ಎಸ್ ಐ ಟಿ ಅವ್ರದ್ದೊಂದು ಇಷ್ಟು ದೊಡ್ಡ ಒಂದು ಎವಿಡೆನ್ಸನ್ನೇ, ಒಂದು ವಿಟ್ನೆಸ್ಸನ್ನೇ ಹೆದರಿಸೋದು ಬದರಿಸೋದು ಅಂತ ಹೇಳಿದರೆ ಖಂಡಿತವಾಗಿ ನಮಗೆ ಡೌಟ್ ಇದೆ, ಇನ್ವೆಸ್ಟಿಗೇಷನಲ್ಲಿ ಏನೋ ಲೂಪ್ಸ್ ಆಗಿದೆ.
ಎಸ್, ಹ್ಞೂ,
ಸೊ ಇದಕ್ಕೋಸ್ಕರ ಮೋಹನ್ ಟಿ ಅವರೊಂದು ಸ್ಟ್ರಿಕ್ಟ್ ಆ್ಯಕ್ಷನ್ ತಗೊಂಡು ಆ ಇನ್ ಕೇಸ್ ವಿಡಿಯೋ ಮಾಡಿದ್ದಾರೆ, ಇನ್ ಕೇಸ್ ಭೀಮನನ್ನು ಹೆದರಿಸಿದ್ದಾರೆ ಅಂತ ಹೇಳಿದ್ರೆ ಅವರಿಗೆ ಎಸ್ ಐ ಟಿ ಟೀಮಿಂದಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟಿಂದಾನೇ ಹೊರಗಾಗಬೇಕು.
ಎಸ್,
ಯಾಕಂದ್ರೆ ಹೇಳಿದ್ರೆ ಅಷ್ಟು ದೊಡ್ಡ I P S officers ಅವರ ಅಂಡರಲ್ಲಿ ಇಂಥದ್ದೆಲ್ಲ ನಡೀತಿದ್ದಾರೆ ಅಂತ ಹೇಳಿದ್ರೆ ಇದು ಡಿಪಾರ್ಟ್ಮೆಂಟ್ಗೆ ನಾಚಿಕೆ ಆಗೋ ವಿಷಯ.
ಈ ಒಂದು ವಿಚಾರ ಮಾಹಿತಿ ಹೊರಗಡೆ ಬಂದದ್ದು ಹೇಗೆ ಅಂತ?
ನಮಗೆ ಗೊತ್ತಿರೋ ಪ್ರಕಾರ ನಾನು ಫಸ್ಟ್ ಓದಿದ್ದು ಬ್ಯಾಂಗ್ಳೂರ್ ಡಾಟ್ ಪೋಸ್ಟಲ್ಲಿ ಒಂದು ಇದು ಇದು ಬರುತ್ತೆ ವೆಬ್ಸೈಟಲ್ಲಿ.
ಹೌದು, ವೆಬ್ ವೆಬ್ಸೈಟಲ್ಲಿ. ಹ್ಞೂ,
ಸೊ ವೆಬ್ಸೈಟಲ್ಲಿ ಅಷ್ಟು ಕ್ರೆಡಿಬಲ್ ಇಲ್ಲ ಅಂತ ಅನ್ಕೊಂಡಿರ್ಬೇಕಾದ್ರೆ ಒಂಚೂರು ಕೆಳಗೆ ಹೋಗ್ಬೇಕಾದ್ರೆ ಲಾಯರ್ ಅವ್ರದ್ದು ಇಮೇಲ್ದು ಏನೋ ಫೋಟೋ ಹಾಕಿದ್ದಾರೆ, ಅವ್ರು ಇಮೇಲ್ ಹಾಕಿದ್ದಾರೆ, ಹಾಗೀಗ ಅವ್ರದ್ದು ಕಂಪ್ಲೇಂಟಿಂದೆಲ್ಲ ಬಂದಿತ್ತು.
ಓಕೆ,
ಸೊ ಅದನ್ನು ನೋಡ್ಬೇಕಾದ್ರೆ ನಮಗೆ ಇದು ಫಿಕ್ಸ್ ಆಯಿತು, ಇಂಥ ಇಂಥದ್ದು ಮಾಡಿದ್ದಾರೆ ಅಂತ ಹೇಳಿ. ಅದಾದ ನಂತರ ನಾವು ಇದನ್ನೆಲ್ಲ ಬೆಳಿಗ್ಗೆ ನಮ್ಮ ಯೂಟ್ಯೂಬ್ ಚಾನಲ್ಸ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸಲ್ಲಿ ಎಲ್ಲ ಸ್ಪ್ರೆಡ್ ಮಾಡಿದ್ವಿ, ಹೀಗೀಗೆ ಆಗ್ತಿದೆ ಅಂತೇಳಿ. ಆ ದಿನ ಮಂಜುನಾಥ್ ಗೌಡವನ್ನು ಸೈಟಿಗೆ ಬಿಟ್ಟಿಲ್ಲ. ಸೊ ಇದನ್ನು ನೋಡ್ಬೇಕಾದ್ರೆ ಖಂಡಿತವಾಗಿ ಎಸ್ ಐ ಟಿ ಅವ್ರಿಗೂ ಗೊತ್ತಾಗಿದೆ ಮಂಜುನಾಥ್ ಗೌಡ ಅವ್ರು ಏನೋ ಮಾಡಿದ್ದಾರೆ.
ಎಸ್,
ಅಂತ ಹೇಳಿ.
ಓಕೆ,
ಇಲ್ಲದಿದ್ದರೆ ಅವರ ಇದೆಲ್ಲ ಸುಳ್ಳಾಗ್ತಿದ್ರೆ ಅವರನ್ನು ಅವತ್ತು ಸೈಟಿಗೆ ಕರ್ಕೊಂಡು ಹೋಗಬೇಕಿತ್ತು.
ಹೌದು ಹೌದು. ಈ ಎಲ್ಲ ಬೆಳವಣಿಗೆ ನೋಡುವಾಗ ಎಸ್ ಐ ಟಿ ತಂಡ ದಕ್ಷವಾಗಿ ಇವತ್ತು ಪ್ರಾಮಾಣಿಕವಾಗಿ ಕಾರ್ಯಾಚರಣೆ ನಡೆಸ್ತಾ ಇದೆ. ಆದರೆ ಆ ಒಂದು ದ ಅಧಿಕಾರಿಗಳ ನಡುವೆ ಇರುವಂತಹ ಕೆಲವೊಂದು ಕೊಳಕು ಮನಸ್ಥಿತಿಯ ಅಧಿಕಾರಿಗಳನ್ನು ಯಾವ ರೀತಿಯಲ್ಲಿ ಈ ಎಸ್ ಐ ಟಿ ತಂಡ ತಿಳ್ಕೊಳ್ಳೋದು ಅಂತ, ಎಷ್ಟು ಮಟ್ಟದ ಎಷ್ಟರ ಎಷ್ಟು ಪರ್ಸೆಂಟ್ ಅವರು ದಕ್ಷವಾಗಿದ್ದಾರೆ, ಇವೆಲ್ಲವನ್ನು ಯಾವ ರೀತಿಯಲ್ಲಿ ಅವರು ಅಳೆದು ತೂಗುವುದು?
ನೋಡಿ, ಇದನ್ನೆಲ್ಲ ನೋಡ್ಬೇಕಾದ್ರೆ ಇವಾಗ ಪರಮೇಶ್ವರ್ ಅವರು ಹೇಳ್ತಾರೆ ಮಾಸ್ ಬರಿಯಲ್ ಕೇಸ್ ಬಗ್ಗೆ ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡಬಾರ್ದು.
ಓಕೆ,
ಧರ್ಮಸ್ಥಳದ ದೊಡ್ಡ ದೇವಮಾನವರೆಲ್ಲ ಒಂದು ಮುನ್ನೂರ ಮೂವತ್ತೆಂಟು ಜನರು ಮೀಡಿಯಾ ಆರ್ಟಿಕಲ್ಸ್ ಮೇಲೆಲ್ಲ ಸ್ಟೇ ಹಾಕಿ ಮಾತಾಡಬಾರ್ದು ಅಂತ ಹೇಳ್ತಾರೆ.
ಹೌದು,
ನಾವು ಮಾತಾಡದಿದ್ರೆ ಇನ್ ಕೇಸ್ ಇವಾಗ ಮಂಜುನಾಥ ಗೌಡ ಇಂಥದ್ದಾಗಿತ್ತು, ನಾವು ಮಾತಾಡದಿದ್ರೆ ಮಂಜುನಾಥ್ ಗೌಡ ಇವತ್ತು ಸೈಟಲ್ಲಿ ಇರ್ತಿದ್ರು.
ಎಸ್,
ಸೊ ಇದು ನಮ್ಮಂತಲ್ಲ, ತುಂಬ ಜನ ಇದನ್ನು ನೋಡ್ತಿದ್ದಾರೆ ಹತ್ತಿರವಾಗಿ. ಅವರು ಈ ವಿಷಯ ಎತ್ತಿದ್ರಿಂದ ಎಸ್ ಐ ಟಿ ತನಿಖೆ ಒಳ್ಳೆಯದಾಗಿ ಹೋಗ್ತಿದೆ.
ಹೌದು ಹೌದು. ಏನು ಇವತ್ತು ಪ್ರಗತಿಪರರು ಅಂತ ಹೇಳ್ತಾ ಇದ್ದೇವೆ, ಸಾಮಾಜಿಕ ಕಳಕಳಿಯುಳ್ಳವರು ಅಂತ ಹೇಳ್ತಾ ಇದ್ದಾರೆ. ಇವರೆಲ್ಲರೂ ಈ ಒಂದು ಧ್ವನಿ ಆಗ್ತಾ ಇರೋ ಕಾರಣದಿಂದ ಈ ಒಂದು ಪ್ರಕರಣ ಇನ್ನೂ ಆ ಒಂದು ಭ್ರಷ್ಟತೆಯಿಂದ ಕೂಡದೆ ನೈಜವಾಗಿ ಮುಂದೆ ಸಾಗ್ತಾ ಇದೆ.
ಖಂಡಿತ ಖಂಡಿತ, ನಿಜವಾಗ್ಲು
ಪ್ರಶ್ನೆ ಮಾಡಿಲ್ಲ ಅಂದರೆ ಆ ಒಂದು ಪ್ರಕರಣಗಳು ಮತ್ತೆ ಅದೇ ರೀತಿಯಲ್ಲಿ ಇನ್ನಷ್ಟು ಕೊಳಕು ಪ್ರಯತ್ನಗಳು ನಡೀಲಿಕ್ಕೆ ಸಾಧ್ಯತೆ ಇದೆ. ಸಾಕ್ಷಿದಾರನನ್ನೇ ಅಥವಾ ಏನಾದರೂ ಕನ್ವಿನ್ಸ್ ಮಾಡಿ ಆತನ ಮನಿವರ್ ಮನ ಪರಿವರ್ತನೆ ಮಾಡಿ ಇಲ್ಲ ನಾನು ಹೇಳಿದ್ದೆಲ್ಲ ಸುಳ್ಳು ಅಂತ ಹೇಳುವಷ್ಟರ ಮಟ್ಟಿಗೆ ಬೆಳವಣಿಗೆಗಳು ನಡೀತಾ ಇದೆ ಅಲ್ವಾ?
ಹೌದು,
ಇನ್ನು ಮುಂದೆ ನಾವು ಈ ಒಂದು ಮಂಜುನಾಥ ಗೌಡರನ್ನ ಮತ್ತೆ ಅದೇ ಒಂದು ತನಿಖಾ ತಂಡದಲ್ಲಿ ನೋಡಿದರೆ ತಮ್ಮ ಪ್ರತಿಕ್ರಿಯೆ ಅಥವಾ ಈ ಒಂದು ಹೋರಾಟಗಾರರ ಪ್ರತಿಕ್ರಿಯೆ ಬಿಡಲ್ಲ.
ಖಂಡಿತವಾಗಿಯೂ ಬಿಡಲ್ಲ ಅವರನ್ನು. ಇನ್ ಕೇಸ್ ಇನ್ನೊಮ್ಮೆ ನಾವು ಸೈಟಲ್ಲಿ ನೋಡಿದ್ರೆ ನಾವು ಖಂಡಿತವಾಗಿ ಇದನ್ನು ನಾವು ಖಂಡಿಸಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಇಷ್ಟು ಗೊತ್ತಾದ ನಂತರ ಒಂದಿನ ಎಸ್ ಐ ಟಿ ಅವರೇ ಇವರನ್ನು ಹೊರಗೆ ಇಟ್ಟಾದ ನಂತರ ಏನೋ ಇದೆ ಅಂತ ಹೇಳಿ ನಮಗೂ ಗೊತ್ತಾಗಿದೆ.
ಎಸ್, ಓಕೆ ಓಕೆ.
ಇವರನ್ನು ಇನ್ನೊಮ್ಮೆ ಸೈಟಿಗೆ ಹಾಕಿದ್ರೆ ನಾವು ಸೌಜನ್ಯ ಹೋರಾಟಗಾರರು.
ಹೊರಗಡೆ ಇಡುವುದಕ್ಕಿಂತ ಮೊದಲು ಈ ಒಂದು ವಿಚಾರ ಹೊರಗಡೆ ಬಂದಿತ್ತು ಅಲ್ವಾ?
ಹೌದು ಹೌದು
ಎಸ್. ಸೊ ಇವೆಲ್ಲ ಬೆಳವಣಿಗೆ ನಡೀತಾ ಹೋಗುವಾಗ ನೋಡಿ, ಎಸ್ ಐ ಟಿ ತನಿಖೆ ಆಗ್ತಾ ಇದೆ, ಈ ಒಂದು ಮಂಜುನಾಥ್ ಗೌಡರನ್ನ ಹೊರಗಿಟ್ಟಿದ್ದಾರೆ. ಆದರೂ ಈ ಒಂದು ತನಿಖೆಯಲ್ಲಿ ಪಾರದರ್ಶಕತೆ ನಮಗೆ ಮೂಡಬೇಕು ಅಂದರೆ, ನಮಗೆ ಅಂತ ಹೇಳಿದರೆ ನಮಗೆ ಮಾತ್ರ ಅಲ್ಲ, ಇಡೀ ದೇಶ ನೋಡ್ತಾ ಇರುವಂತಹ ಒಂದು ಪ್ರಕರಣ, ಓಕೆ, ಎಲ್ಲ ಮಾಧ್ಯಮಗಳು ಪ್ರಚಾರ ಮಾಡ್ತಾ ಇರುವಂತಹ ಪ್ರಕರಣ. ಈ ಒಂದು ಪ ತನಿಖೆಯಲ್ಲಿ ಪಾರದರ್ಶಕತೆ ಬರಬೇಕು ಅಂದರೆ ನಮ್ಮ ವಕೀಲ ತರ ಸಾಕ್ಷಿದಾರನ ಪರ ವಕೀಲರು ಅವರನ್ನು ಕೂಡ ಇನ್ಕ್ಲೂಡ್ ಮಾಡಿಕೊಂಡು ಈ ಒಂದು ಪ್ರಕರಣಕ್ಕೆ, ಈ ಒಂದು ತನಿಖೆಗೆ ಅಗೆಯುವಂಥ ಪ್ರಕ್ರಿಯೆಗೆ ಇನ್ನಷ್ಟು ಪಾರದರ್ಶಕತೆ ಕೊಡುವಂತಹ ಉದ್ದೇಶ ಮಾಡಿದರೆ ಒಳ್ಳೆಯದಾ ಅಂತ.
ಹೌದು ಹೌದು. ಏನಂತ ಹೇಳಿದ್ರೆ ಇವಾಗ ಡೇ ಫೈವ್ ತನಕ ಆ ಲಾಯರ್ಸನ್ನು ಬಿಡ್ತಿರ್ಲಿಲ್ಲ. ನಾವು ನೋಡಿರ್ಬೇಕಾದ್ರೆ ಬರೀ ನಮ್ಮ ಎ ಸಿ ಹೋಗ್ತಾರೆ, ತಹಶೀಲ್ದಾರ್ ಹೋಗ್ತಾರೆ, ಅಗಿಯೋರು ಹೋಗ್ತಾರೆ, ಮತ್ತು ಎಸ್ ಐ ಟಿ ಟೀಮ್ ಹೋಗುತ್ತೆ, ಮತ್ತು ಬೇರೆ ಆ ಸಂದ ಸಂಬಂಧಪಟ್ಟಂಥ ಡಿಪಾರ್ಟ್ಮೆಂಟ್ ಅವ್ರು ಹೋಗ್ತಾರೆ.
ಓಕೆ,
ಆದರೆ ಅಡ್ವೊಕೇಟ್ಸನ್ನು ಬಿಡ್ತಿರ್ಲಿಲ್ಲ.
ಎಸ್,
ನಿನ್ನೆ ಇದೊಂದು ಎಸ್ ಐ ಟಿಯ ಮಂಜುನಾಥ್ ಗೌಡ ಮಾಡಿರುವ ಒಂದು ಇದೆಲ್ಲ ವೈರಲ್ ಆದಮೇಲೆ ಲಾಯರ್ಸ್ ಅವರನ್ನು ಬಿಟ್ಟಿದ್ದಾರೆ, ಅಲೋ ಮಾಡಿದ್ದಾರೆ.
ಓಕೆ, ಲವ್ ಮಾಡಿದ್ದಾರೆ ನನ್ನ.
ಸೊ ಅದನ್ನು ನೋಡ್ಬೇಕಾದ್ರೆ ನಂಗೆ ಆಗ್ತಿದೆ ಎಸ್ ಐ ಟಿ ಅವರು ಒಂಚೂರು ಟ್ರಾನ್ಸ್ಪರೆನ್ಸಿ ತರಕ್ಕೆ ನೋಡ್ತಿದ್ದಾರೆ.
ಎಸ್,
ಯಾಕಂತ ಹೇಳಿದ್ರೆ ಈ ಲಾಯರ್ಸ್ ಅವರೇನು ಸಣ್ಣ ಟೀಮ್ ಅವರಲ್ಲ, ಎಷ್ಟೋ ಹೆಸರುಪಟ್ಟವರು, ಎಷ್ಟೋ ಒಳ್ಳೆ ಕೇಸಸನ್ನೆಲ್ಲ ಡೀಲ್ ಮಾಡಿ ಗೆದ್ದವರು.
ಹ್ಞೂ, ಎಸ್ ಎಸ್,
ಮತ್ತು ಇವರು ಬರ್ತಿದ್ದಾರೆ ಅಂತೇಳಿ ಇವರ ಕರಿಯರನ್ನು ರಿಸ್ಕ್ ಮಾಡಿ ಬರ್ತಿದ್ದಾರೆ. ಸುಮ್ಮನೆ ಒಂದು ಹೂವಾ ಪೂವ ಅಂತ ಕೇಳಿ ಬರೋಕ್ಕಾಗಲ್ಲ.
ಹೌದು ಹೌದು,
ಸೊ ಇಂಥವ್ರನ್ನು ಸಹ ಇನ್ವೆಸ್ಟಿಗೇಷನ್ಗೆ ಇನ್ವಾಲ್ವ್ ಮಾಡಿದರೆ ಜನರಿಗೆ ಇನ್ನೊಂದು ಇನ್ನೊಂಚೂರು ನಂಬಿಕೆ ಬರುತ್ತೆ.
ಓಕೆ,
ಏನಂತ ಹೇಳಿದ್ರೆ ಎಲ್ಲ ಅವ್ರ ಮುಂದೆ ಆಗ್ತದೆ. ಯಾಕಂತ ಹೇಳಿದ್ರೆ ಮೊನ್ನೆಯಿಂದ ಕೆಲವರೆಲ್ಲ ಭೀಮಾ ಅದಲ್ಲ, ಅವನು ಬೇರೆ, ಅವನ ಸೈಜ್ ಚೇಂಜ್, ಸೊ ಇಂಥದ್ದೆಲ್ಲ ಬಂದರೆ ವಕೀಲರು ಅವನ ಜೊತೆ ಇದ್ದರೆ ಈ ಡೌಟ್ ಕ್ಲಿಯರ್ ಆಗುತ್ತೆ.
ಹೌದು, ಬದಲಾವಣೆ ಆಗ ಎಸ್ ಕ್ಲಿಯರ್ ಆಗುತ್ತೆ.
ಯಾಕಂತ ಹೇಳಿದ್ರೆ ವಕೀಲರು ಅವನನ್ನು ವಿತೌಟ್ ಮಾಸ್ಕು ನೋಡಿರ್ಬೋದು, ಅವನು ಹೇಗಿದ್ದಾನೆ ಏನಂತ ಗೊತ್ತಾಗುತ್ತೆ, ಅವರೇ ತರ್ತಾರೆ, ಅವರೇ ಕರ್ಕೊಂಡು ಹೋಗ್ತಾರೆ, ಆವಾಗ ಇನ್ನೂ ಟ್ರಾನ್ಸ್ಪರೆನ್ಸಿ ಬರುತ್ತೆ.
ಎಸ್, ಗೊತ್ತಿರ್ಬೋದು.
ಸೊ ನಿನ್ನೆಯಿಂದ ಇದು ಸ್ಟಾರ್ಟ್ ಆಗಿದೆ.
ಓಕೆ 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 ಓಕೆ. ಈ ಒಂದು ಭೀಮಾ ಅಥವಾ ಸಾಕ್ಷಿದಾರ ಆ ಒಂದು ಕಾಲ್ಪನಿಕ ವ್ಯಕ್ತಿ ಏನಿದ್ದಾನೆ ನಮ್ಮ ಮುಂದೆ ಇರುವಂತಹ ವ್ಯಕ್ತಿ, ಆ ಒಂದು ವ್ಯಕ್ತಿ ಈ ಒಂದು ವಕೀಲರ ಜೊತೆಗೆ ಇದ್ದರೆ ಆ ಒಂದು ಪ್ರಕರಣಕ್ಕೆ ಇನ್ನಷ್ಟು ಅಂದರೆ ನಮಗೆ ಆ, ಪಾರದರ್ಶಕವಾಗಿ ಕಾಣ್ಬೋದು, ನಮಗೆ ವಿಶ್ವಾಸ ಬರ್ಬೋದು ಅನ್ನುವಷ್ಟರ ಮಟ್ಟಿಗೆ ಇವತ್ತು ಕಾರ್ಯಗಳು ಬೆಳವಣಿಗೆ ಆಗ್ತಾ ಇದೆ.
ನಿಜವಾಗ್ಲು
ಅದಕ್ಕೆ ಪೂರಕವಾಗಿ ಎಸ್ ಐ ಟಿ ತಂಡ ನಿನ್ನೆ ದಿವಸ ಒಂದು ಏನು ವಕೀಲರನ್ನು ಕೂಡ ಅವರ ಜೊತೆಗೆ ಕಳಿಸಿಕೊಟ್ಟಿದೆ ಆ ಒಂದು ಪ್ರದೇಶಕ್ಕೆ.
ಕರ್ಕೊಂಡೋಗಿದ್ದಾರೆ,
ಸೊ ಇವೆಲ್ಲ ಬೆಳವಣಿಗೆ ಕಾಣ್ತಾ ಇರುವಾಗ ಈ ಒಂದು ಪ್ರಕರಣ ಆ, ಹಳ್ಳ ಹಿಡಿಯುವಂತಹ ಚಾನ್ಸಸ್ ಬಹಳ ಕಡಿಮೆ ಅಂತ ನಾವು ಇವತ್ತು ಹೇಳುವ.
ಕಾಣುತ್ತೆ,
ಓಕೆ, ಮುಂದೆ ಇಂತಹ ಪ್ರಕರಣಗಳು ಇಂತಹ ಪಾರದರ್ಶಕತೆ ಕಡಿಮೆ ಆಗ್ತಾ ಹೋದರೆ, ಏನಾದರೂ ಇಂತಹ ಪ್ರಕರಣದಲ್ಲಿ ಏನಾದರೂ ಕೊಳಕು ವಿಚಾರಗಳು ಅಥವಾ ಇನ್ವಾಲ್ವ್ಮೆಂಟ್ ಕೈವಾಡಗಳು ನಡೀತಾ ಇದೆ ಅಂದರೆ ಖಂಡಿತವಾಗಿಯೂ ಸೌಜನ್ಯ ಪರ ಹೋರಾಟಗಾರರು ಈ ಒಂದು ವಿಚಾರದಲ್ಲಿ ಸುಮ್ಮನೆ ಇರುವುದಿಲ್ಲ ಅನ್ನುವಂತಹ ಎಚ್ಚರಿಕೆಯನ್ನು ಈ ಮೂಲಕ ನೀವೆಲ್ಲರೂ ಕೊಡಲಿಕ್ಕೆ ಹೋಗ್ತಾ ಇರುವಂಥದ್ದು. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೂಡ ಹೇಳ್ತಾ ಇದ್ರು.
ಖಂಡಿತವಾಗಿ ಕೊಡ್ತೀವಿ.
ಸೊ ಅವರ ಆ ಒಂದು ನಿರ್ದೇಶನ ನಾವು ನೋಡ್ತಾ ಇದ್ದರೆ ಸೌಜನ್ಯ ಹೋರಾಟಗಾರರು ಮಾತಾಡದಿದ್ದದ್ದು ಈ ಒಂದು ಪ್ರಕರಣ ನೇರ್ಮಾರ್ಗದಿಂದ ನಡೀತಾ ಇದೆ, ನೈಜವಾಗಿ ನಡೀತಾ ಇದೆ ಅಂತ. ಈ ಒಂದು ವಿಚಾರದಲ್ಲಿ ಏನೇ ಕೊಳಕುಗಳು ಅಥವಾ ಕ- ಏನು ಕರಾಳ ಕೈಗಳು ಇನ್ವಾಲ್ವ್ಮೆಂಟ್ ಆದರೆ ಖಂಡಿತವಾಗಿಯೂ ಜನಾದೇಶ ಅಂದರೆ ಜನರು ಈ ಒಂದು ಪ್ರಕರಣವನ್ನು ಕೈಗೆತ್ತಿಕೊಳ್ತಾರೆ ಅನ್ನುವಂತಹ ಮಾಹಿತಿಯನ್ನು ಕೊಟ್ಟಿದ್ದರು. ಸೊ Thanush ಶೆಟ್ಟಿ ಅವರು ಧನ್ಯವಾದಗಳು ಈ ಒಂದು ಮಾಹಿತಿಯನ್ನು ನೀಡಿದ್ದಕ್ಕೆ.